ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 47ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಇಂದ್ರಜಿತುವು ಮಾಯಾರು ಸ್ವರೂಪದಿಂದ ಯಾರ ಕಣ್ಣಿಗೂ ಬೀಳದಂತೆ ಕಣ್ಮರೆಯಾಗಿಯೇ ಆ ರಾತ್ರಿಯ ಘೋರ ಅಂಧಕಾರದಲ್ಲಿ ನಿರಂತರವಾಗಿ ಬಾಣಗಳನ್ನು ಪ್ರಯೋಗಿಸುತ್ತಾ ಸರ್ಪರೂಪಿಯಾಗಿದ್ದ ತನ್ನ ಬಾಣಗಳಿಂದ ನಾಗಪಾಶಗಳಿಂದ ರಾಮ ಲಕ್ಷ್ಮಣರಿಬ್ಬರನ್ನು ಕಟ್ಟಿ ಹಾಕುತ್ತಾನೆ. ಅವರ ಸ್ಥಿತಿಯನ್ನು ನೋಡಿ ಸುಗ್ರೀವನು ತೀವ್ರ ದುಃಖಿತನಾದಾಗ ವಿಭೀಷಣನು ಆತನಿಗೆ ಸಮಾಧಾನ ಮಾಡುತ್ತಾ, ರಾಜನಾದ ನೀನು ಇಡೀ ಸೈನ್ಯಕ್ಕೂ ಧೈರ್ಯವನ್ನು ಹೇಳಿ ಆ ಸೈನ್ಯವು ಧೈರ್ಯ ಕುಂದದಂತೆ ಧೈರ್ಯ ಕಳೆದುಕೊಳ್ಳದಂತೆ ನೋಡಿಕೊ. ರಾಮಲಕ್ಷ್ಮಣರು ಶೀಘ್ರದಲ್ಲಿ ಪ್ರಜ್ಞೆ ತಿಳಿದು ಮೇಲೆ ಏಳುವರು. ಏಕೆಂದರೆ ರಾಮ ಲಕ್ಷ್ಮಣರ ಮುಖದಲ್ಲಿದ್ದ ಕಾಂತಿಯು ಇನ್ನೂ ಅಡರಿಲ್ಲ, ಅವರ ಮುಖದ ಕಾಂತಿಯು ಇನ್ನೂ ಉಜ್ವಲವಾಗಿಯೇ ಇದೆ. ಆದ್ದರಿಂದ ಖಂಡಿತವಾಗಿಯೂ ಅವರು ಪ್ರಜ್ಞೆ ಬಂದು ಮೇಲೇಳುವರು ಎಂದು ಎಲ್ಲರಿಗೂ ಧೈರ್ಯವನ್ನು ಹೇಳುತ್ತಿರುವನು. ಅದೇ ಸಂದರ್ಭದಲ್ಲಿ ಇಂದ್ರಜಿತ್ತುವು ರಾವಣನ ತಂದೆಯಾದ ರಾವಣನ ಬಳಿಗೆ ಹೋಗಿ ರಾಮ ಲಕ್ಷ್ಮಣರಿಬ್ಬರೂ ತನ್ನಿಂದ ಯುದ್ಧದಲ್ಲಿ ಕೆಡವಲ್ಪಟ್ಟರು ಎಂಬ ಶುಭವಾರ್ತೆಯನ್ನು ತಿಳಿಸುತ್ತಾನೆ. ರಾವಣ ಕುಮಾರನು ಕೃತಾರ್ಥನಾಗಿ ಲಂಕೆಗೆ ಹಿಂದಿರುಗಲಾಗಿ ವಾನರ ಶ್ರೇಷ್ಠರು ದೀನರಾಗಿ ರಾಮನನ್ನು ಸುತ್ತುಗಟ್ಟಿಕೊಂಡು ನೋಡಿಕೊಳ್ಳುತ್ತಿದ್ದರು. ಹನುಮಂತ, ಅಂಗದ, ನೀಲ, ಸುಷೇಣ, ಕುಮುದ, ನಳ, ಗಜ, ಗವಾಕ್ಷ, ಗವಯ, ಶರಭ, ಗಂಧಮಾದನ, ಜಾಂಬವಂತ, ಋಷಭಸ್ಕಂದ, ರಂಭ, ಶತವಲಿ, ಪೃಥು ಇವರೆಲ್ಲರೂ ತಮ್ಮ ತಮ್ಮ ಸೈನ್ಯಗಳ ವ್ಯೂಹರಚನೆಯನ್ನು ಮಾಡಿ ಮರಗಳನ್ನು ತಂದು ಹಿಡಿದು ಎಲ್ಲ ಕಡೆಯೂ ಜಾಗರೂಕರಾಗಿ ಇದ್ದರು. ಎಲ್ಲ ದಿಕ್ಕುಗಳನ್ನು ಮೇಲೂ ಕೆಳಗೂ ನೋಡುತ್ತಾ ವಾನರರು ಹುಲ್ಲು ಅಲುಗಾಡಿದರೂ ರಾಕ್ಷಸನೆಂದು ತಿಳಿಯುತ್ತಿದ್ದರು. ರಾವಣನಾದರೂ ಸಂತೋಷಭರಿತನಾಗಿ ತನ್ನ ಮಗ ಇಂದ್ರಜಿತ್ತನ್ನು ಕಳುಹಿಸಿಬಿಟ್ಟು ಸೀತೆಗೆ ಕಾವಲಿದ್ದ ರಾಕ್ಷಸಿಯರನ್ನು ಕರೆಯಿಸಿದನು. ರಾಕ್ಷಸಿಯರು ಅವರ ಪೈಕಿ ತ್ರಿಜಟಿಯು ಸಹ ಆಜ್ಞೆಯಂತೆ ರಾವಣನ ಆಜ್ಞೆಯಂತೆ ಬಂದು ಸೇರಿದರು. ಆಗಲ ರಾಕ್ಷಸರಾಜನು ಸಂತೋಷಗೊಂಡು ಆ ರಾಕ್ಷಸಿಯರಿಗೆ ಹೀಗೆಂದು ಕೇಳಿದನು: ರಾಮ ಲಕ್ಷ್ಮಣರು ಇಂದ್ರಜಿತ್ತನಿಂದ ಹತರಾದರೆಂದು ಸೀತೆಗೆ ಹೇಳಿರಿ. ಪುಷ್ಪಕ ವಿಮಾನದಲ್ಲಿ ಸೀತೆಯನ್ನು ಕುಳ್ಳಿರಿಸಿಕೊಂಡು ಯುದ್ಧದಲ್ಲಿ ರಾಮ ಲಕ್ಷ್ಮಣರು ಹತರಾಗಿ ಬಿದ್ದಿರುವುದನ್ನು ತೋರಿಸಿರಿ. ಯಾರ ಆಶ್ರಯದಿಂದ ಗರ್ವಿತಳಾಗಿ ಆಕೆ ನನ್ನನ್ನು ಪಡೆಯುತ್ತಿಲ್ಲವೋ ಆ ಈಕೆಯ ಪತಿಯಾದ ಆ ರಾಮನು ತಮ್ಮನೊಡನೆ ರಣರಂಗದಲ್ಲಿ ಕೆಡವಲ್ಪಟ್ಟನು. ಇನ್ನು ಮಿಥಿಲಜೆಯಾದ ಸೀತೆ ಸಂದೇಹವನ್ನು ತೊರೆದು ಭೀತಿಯನ್ನು ಬಿಟ್ಟು ನಿರಾಶಳಾಗಿ ಸರ್ವಾಭರಣಗಳಿಂದ ಅಲಂಕೃತಳಾಗಿ ನನ್ನನ್ನು ಪಡೆಯುವಳು. ಯುದ್ಧದಲ್ಲಿ ಕಾಲವಶರಾದ ರಾಮ ಲಕ್ಷ್ಮಣರನ್ನು ಈಗ ಕಂಡು ಆಸೆಯನ್ನು ತೊರೆದು ಬೇರೆ ಯಾವುದೂ ಗತಿಯನ್ನು ಕಾಣದೆ ಆ ವಿಶಾಲಾಕ್ಷಿಯು ಬೇರೆ ಆಸೆಯಿಲ್ಲದೆ ತಾನಾಗಿಯೇ ನನ್ನ ಬಳಿ ಸೇರುವಳು.
ದುರಾತ್ಮನಾದ ರಾವಣನ ಆ ಮಾತನ್ನು ಕೇಳಿ ರಾಕ್ಷಸಿಯರು ಹಾಗೆಯೇ ಆಗಲಿ ಎಂದು ಹೇಳಿ ಪುಷ್ಪಕ ವಿಮಾನವಿದ್ದೆಡೆಗೆ ತೆರಳಿದರು. ಪುಷ್ಪಕವನ್ನು ತಂದು ರಾಕ್ಷಸಿಯರು ರಾವಣನ ಆಜ್ಞೆಯಂತೆ ಅಶೋಕವನದಲ್ಲಿದ್ದ ಸೀತೆಯನ್ನು ಕರೆತಂದರು. ಪತಿ ಶೋಕದಿಂದ ಸೋತಿರುವ ಆ ಸೀತೆಯನ್ನು ಕರೆತಂದು ರಾಕ್ಷಸಿಯರು ಆಗ ಆಕೆಯನ್ನು ಪುಷ್ಪಕ ವಿಮಾನಕ್ಕೆ ಹತ್ತಿಸಿದರು. ಸೀತೆಯನ್ನು ಪುಷ್ಪಕಕ್ಕೆ ಹತ್ತಿಸಿದ ಬಳಿಕ ರಾಕ್ಷಸಿಯರು ತ್ರಿಜಟೆಯ ಜತೆಯಲ್ಲಿ ಆಕೆಗೆ ರಾಮಲಕ್ಷ್ಮಣರನ್ನು ತೋರಿಸಲು ತೆರಳಿದರು. ರಾವಣನು ಲಂಕೆಯಲ್ಲಿ ಧ್ವಜ ಪತಾಕೆಗಳ ಸಾಲುಗಳನ್ನು ಏರಿಸಿದನು. ರಾಕ್ಷಸರಾಜನು ಸಂತೋಷಯುಕ್ತನಾಗಿ ರಾಮನು ಲಕ್ಷ್ಮಣರು ಯುದ್ಧದಲ್ಲಿ ಇಂದ್ರಜಿತ್ತನಿಂದ ಮಡಿದರು ಎಂದು ಲಂಕೆಯಲ್ಲಿ ಸಾರಿಸಿದನು. ವಿಮಾನದಿಂದ ಒಯ್ಯಲ್ಪಟ್ಟು ಸೀತೆ ತ್ರಿಜಟೆಯೊಡಗೂಡಿ ಹೋಗಿ ವಾನರ ಸೈನ್ಯವೆಲ್ಲವೂ ಕೆಡವಲ್ಪಟ್ಟದ್ದನ್ನು ಕಂಡಳು. ಬಹುಶಃ ಆ ವೇಳೆಗೆ ಒಂದು ಮೊದಲನೆಯ ದಿನದ ಯುದ್ಧವು ಮುಗಿದಿರುವುದರಿಂದ ವಾನರೆಲ್ಲರೂ ನೆಲದ ಮೇಲೆ ಮಲಗಿ ವಿಶ್ರಾಂತಿಯನ್ನು ಪಡೆಯುತ್ತಿರಬಹುದು. ಅದನ್ನು ನೋಡಿ ಸೀತೆಯು ಅವರೆಲ್ಲರೂ ಕೆಡವಲ್ಪಟ್ಟಿದ್ದಾರೆಂದೇ ಭಾವಿಸಿರಬಹುದು. ರಾಕ್ಷಸರು ಸಂತೋಷ ಮನಸ್ಕರಾಗಿರುವುದನ್ನು, ವಾನರರು ರಾಮ ಲಕ್ಷ್ಮಣರ ಪಕ್ಕ ದುಃಖಾರ್ತರಾಗಿರುವುದನ್ನು ಸೀತೆಯು ನೋಡಿದಳು. ಲಕ್ಷ್ಮಣನು ರಾಮನು ಪ್ರಜ್ಞೆ ತಪ್ಪಿ ಬಾಣಗಳಿಂದ ಹಿಂಸಿತರಾಗಿ ಇಬ್ಬರು ಶರತಲ್ಪದಲ್ಲಿ ಮಲಗಿರುವುದನ್ನು ಸೀತೆಯು ಕಂಡಳು. ಕವಚಗಳು ಹರಿದು ಹೋಗಿ ಕೈಯಿಂದ ಜಾರಿ ಹೋದ ಧನುಸ್ಸುಗಳುಳ್ಳವರಾಗಿ ಸರ್ವಾವಯವಗಳಲ್ಲಿಯೂ ಬಾಣಗಳಿಂದ ಭೇದಿಸಲ್ಪಟ್ಟು ಬಾಣ ಸಮೂಹದಿಂದ ತುಂಬಿ ಹೋಗಿ ನೆಲದಲ್ಲಿ ಮಲಗಿದ್ದ ವೀರರನ್ನು ಕಂಡಳು. ಅಗ್ನಿಕುಮಾರರಂತೆ ವೀರರು, ಪುರುಷ ಶ್ರೇಷ್ಠರು, ಕಮಲನಯನರೂ ಆದ ಆ ಸಹೋದರರು ಈ ವಿಧವಾದ ಅವಸ್ಥೆಯನ್ನು ಹೊಂದಿ ಶರತಲ್ಪದಲ್ಲಿ ಮಲಗಿರುವುದನ್ನು ಕಂಡು ಸೀತೆ ಕಡುದುಃಖವನ್ನು ಹೊಂದಿ ಬಹಳವಾಗಿ ಪ್ರಲಾಪಿಸಿದಳು. ಪಾದ ಕಣ್ಣುಗಳು, ದೋಷರಹಿತವಾದ ಅವಯವಗಳು ಉಳ್ಳ ಜನಕಾತ್ಮಜೆಯು ಪತಿಯನ್ನು ಲಕ್ಷ್ಮಣನನ್ನು ಧೂಳಿನಲ್ಲಿ ಹೊರಳಾಡುತ್ತಿರುವುದನ್ನು ಕಂಡು ಗೋಳಾಡಿದಳು. ದೇವತೆಗಳಿಗೆ ಸಮಾನರಾದ ಪ್ರಭಾವವುಳ್ಳ ಆ ಸಹೋದರರನ್ನು ದುಃಖದಿಂದ ಕಣ್ಣೀರು ಸುರಿಸುತ್ತಾ ನೋಡಿ ಅವರು ಮರಣ ಹೊಂದಿದರೆಂದೇ ಭಾವಿಸಿ ದುಃಖಯುತವಾದ ಈ ಮಾತನ್ನು ಹೇಳುವವಳಾದಳು. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 47ನೆಯ ಸರ್ಗವು ಸಮಾಪ್ತವಾದುದು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.